Mahabharata ದ ಹೃದಯಭಾಗದಲ್ಲಿ ಒಬ್ಬ ವೀರ, ಎಲ್ಲರಿಗಿಂತ ಮೇಲುಗೈ ಸಾಧಿಸಿದ ಅಪ್ರತಿಮ ಕೌಶಲ್ಯ, ಧೈರ್ಯ ಮತ್ತು ಭಕ್ತಿಯ ಯೋಧ. ಅವನ ಹೆಸರು ಅರ್ಜುನ, ವಿಶ್ವದ ಶ್ರೇಷ್ಠ ಧನುರ್ಧಾರಿ. ಅರ್ಜುನನ ಮಹಾಕಾವ್ಯದ ಪಯಣಕ್ಕೆ ಸ್ವಾಗತ. ಪರದೆಯ ಮೇಲೆ ಪಥ್ಯ. ಅರ್ಜುನನ ಮಹಾಕಾವ್ಯದ ಪಯಣ, Mahabharata ದ ಶ್ರೇಷ್ಠ ಧನುರ್ಧಾರಿ. ಅರ್ಜುನ ಪಾಂಡವ ಸಹೋದರರಲ್ಲಿ ಮೂರನೆಯವನು, ಕುಂತಿಯ ಮಗನಾಗಿ ಜನಿಸಿದವನು ಮತ್ತು ದೇವರಾದ ಇಂದ್ರನಿಂದ ಆಶೀರ್ವದಿಸಲ್ಪಟ್ಟವನು. ಬಾಲ್ಯದಿಂದಲೇ ಅವನು ಧನುರ್ವಿದ್ಯೆಯಲ್ಲಿ ಅಸಾಧಾರಣ ಪ್ರತಿಭೆಯನ್ನು ತೋರಿಸಿದನು, ತನ್ನ ಗುರು ದ್ರೋಣಾಚಾರ್ಯರ ಗೌರವವನ್ನು ಗಳಿಸಿದನು. ಅವನ ಏಕಾಗ್ರತೆ ಪೌರಾಣಿಕವಾಗಿತ್ತು. ತರಬೇತಿಯ ಸಮಯದಲ್ಲಿ ಅವನು ಗುರಿಯಿಟ್ಟಾಗ ಕೇವಲ ಪಕ್ಷಿಯ ಕಣ್ಣನ್ನು ಮಾತ್ರ ಕಂಡನು, ಬೇರೆ ಯಾವುದನ್ನೂ ಗಮನಿಸಲಿಲ್ಲ. ಅರ್ಜುನನ ಕೌಶಲ್ಯವು ದ್ರೌಪದಿಯ ಸ್ವಯಂವರದಲ್ಲಿ ಅವಳ ಕೈಯನ್ನು ಗೆದ್ದಿತು. ಯಾವ ರಾಜಕುಮಾರನಿಗೂ ಸಾಧ್ಯವಾಗದ ಸವಾಲನ್ನು ಅವನು ಜಯಿಸಿದನು. ಆದರೆ ಅವನ ಪಯಣ ಇದೀಗ ಆರಂಭವಾಗಿತ್ತು. ದೃಶ್ಯ: ವನವಾಸದ ಸಮಯದಲ್ಲಿ ಅರ್ಜುನ ಕಾಡಿನಲ್ಲಿ ಧ್ಯಾನ ಮಾಡುತ್ತಿರುವುದು, ಶಿವನಂತಹ ದೇವತೆಗಳನ್ನು ಭೇಟಿಯಾಗುವುದು, ಪಾಶುಪತಾಸ್ತ್ರವನ್ನು ಪಡೆಯುವುದು. ದೈವಿಕ ಆಯುಧಗಳಿಗೆ ಪ್ರಕಾಶಮಾನ ಪರಿಣಾಮಗಳು ಮತ್ತು ಸುಂದರವಾದ ಕಾಡಿನ ಹಿನ್ನೆಲೆ. ಪಾಂಡವರ ವನವಾಸದ ಸಮಯದಲ್ಲಿ ಅರ್ಜುನ ಅನಿವಾರ್ಯ ಯುದ್ಧಕ್ಕಾಗಿ ದೈವಿಕ ಆಯುಧಗಳನ್ನು ಪಡೆಯಲು ಒಂದು ಪಯಣವನ್ನು ಕೈಗೊಂಡನು. ಅವನು ಹಿಮಾಲಯದಲ್ಲಿ ಧ್ಯಾನ ಮಾಡಿದನು, ಶಿವನ ಒಲವನ್ನು ಗಳಿಸಿ ಪಾಶುಪತಾಸ್ತ್ರವನ್ನು ಪಡೆದನು. ಅಗ್ನಿ ದೇವರಿಂದ ಅವನು ಗಾಂಡೀವ ಎಂಬ ದೈವಿಕ ಧನುಸ್ಸನ್ನು ಸಹ ಪಡೆದನು. ಅರ್ಜುನನ ಪಯಣ ಕೇವಲ ಆಯುಧಗಳ ಬಗ್ಗೆ ಮಾತ್ರವಾಗಿರಲಿಲ್ಲ. ಇದು ಸ್ವಯಂ ಶೋಧನೆ, ಶಿಸ್ತು ಮತ್ತು ಧರ್ಮದ ಕರ್ತವ್ಯದ ಬಗ್ಗೆ ಅವನ ಅಚಲ ಭಕ್ತಿಯ ಬಗ್ಗೆಯಾಗಿತ್ತು. ಕುರುಕ್ಷೇತ್ರ ಯುದ್ಧ ದೃಶ್ಯ. ಕುರುಕ್ಷೇತ್ರ ಯುದ್ಧದ ಮಹಾಕಾವ್ಯದ ದೃಶ್ಯಗಳು. ಅರ್ಜುನ ತನ್ನ ರಥದಲ್ಲಿ ಕೃಷ್ಣನೊಂದಿಗೆ ನಿಖರವಾಗಿ ಬಾಣಗಳನ್ನು ಬಿಡುತ್ತಿರುವುದು. ಸಂಶಯದ ಕ್ಷಣವನ್ನು ತೋರಿಸಿ ಭಗವದ್ಗೀತೆ ದೃಶ್ಯ. ಕೃಷ್ಣ ಅರ್ಜುನನಿಗೆ ಸಲಹೆ ನೀಡುತ್ತಿರುವುದು. ಅರ್ಜುನ ಕರ್ಣ ಮತ್ತು ಇತರ ಯೋಧರನ್ನು ಸೋಲಿಸುವ ದೃಶ್ಯಗಳು. ವಿವರಣೆ: ಕುರುಕ್ಷೇತ್ರ ಯುದ್ಧವು ಅರ್ಜುನನ ಅಂತಿಮ ಪರೀಕ್ಷೆಯಾಗಿತ್ತು. ಪಾಂಡವರು ತಮ್ಮ ಸೋದರ ಸಂಬಂಧಿಗಳಾದ ಕೌರವರನ್ನು ಎದುರಿಸಿದಾಗ ಅರ್ಜುನ ತನ್ನ ಸ್ವಂತ ಬಂಧುಗಳನ್ನು ಕೊಲ್ಲುವ ಆಲೋಚನೆಯಿಂದ ಸಂಕಟಕ್ಕೊಳಗ. ಆಗ ಅವನ ರಥಸಾರಥಿಯಾದ ಕೃಷ್ಣ ಭಗವದ್ಗೀತೆಯ ಶಾಶ್ವತ ಜ್ಞಾನವನ್ನು ನೀಡಿದನು. ಅರ್ಜುನನಿಗೆ ಯೋಧನಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಪ್ರೇರೇಪಿಸಿದನು. ಪ್ರೇರಿತನಾದ ಅರ್ಜುನ ಕರ್ಣ ಮತ್ತು ಭೀಷ್ಮರಂತಹ ಪ್ರಬಲ ಯೋಧರನ್ನು ಸೋಲಿಸಿ ಪಾಂಡವರಿಗೆ ಜಯವನ್ನು ತಂದುಕೊಟ್ಟನು. ಕೃಷ್ಣನೊಂದಿಗಿನ ಅವನ ಬಂಧವು ಸ್ನೇಹ
ಮತ್ತು ದೈವಿಕ ಮಾರ್ಗದರ್ಶನದ ಸಂಕೇತವಾಯಿತು.
ಅರ್ಜುನನ ಪರಂಪರೆ ದೃಶ್ಯ. ಅರ್ಜುನನ ಪ್ರಕಾಶಮಾನವಾದ ಪ್ರತಿಮೆ ಅಥವಾ ಅವನು ತನ್ನ ಧನುಸ್ಸಿನೊಂದಿಗೆ ಎತ್ತರವಾಗಿ ನಿಂತಿರುವ ಕಲಾತ್ಮಕ ಚಿತ್ರಣ, ಅವನ ಸಹೋದರರು ಮತ್ತು ದ್ರೌಪದಿಯಿಂದ ಸುತ್ತುವರೆದಿರುವುದು. ಆಧುನಿಕ ಉಲ್ಲೇಖಗಳಿಗೆ ಸಂಕ್ರಮಣ. ವಿವರಣೆ. ಅರ್ಜುನನ ಪರಂಪರೆ ಧೈರ್ಯ, ಕೌಶಲ್ಯ ಮತ್ತು ನೀತಿಯ ಸಂಕೇತವಾಗಿ ಉಳಿದಿದೆ. ಅವನು ಕೇವಲ ಯೋಧನಾಗಿರಲಿಲ್ಲ, ಅವನು ಸಮರ್ಪಿತ ಸ್ನೇಹಿತ, ಪ್ರೀತಿಯ ಸಹೋದರ ಮತ್ತು ಸತ್ಯದ ಸಾಧಕನಾಗಿದ್ದನು. ಇಂದು ಅವನ ಕಥೆ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡುತ್ತದೆ. ನಮ್ಮ ಯುದ್ಧಗಳನ್ನು ಏಕಾಗ್ರತೆ, ನಂಬಿಕೆ ಮತ್ತು ಸಂಕಲ್ಪದೊಂದಿಗೆ ಎದುರಿಸಲು ನೆನಪಿಸುತ್ತದೆ. ಮುಕ್ತಾಯ ದೃಶ್ಯ. ಅರ್ಜುನ ಮತ್ತು ಕೃಷ್ಣ ರಥದಲ್ಲಿ ಸೂರ್ಯಾಸ್ತದತ್ತ ಸಾಗುವ ಸುಂದರ ಚಿತ್ರಕ್ಕೆ ಮಸುಕಾಗುವಂತೆ ಮಾಡಿ. ಅರ್ಜುನನ ಮಹಾಕಾವ್ಯದ ಕಥೆಯ ಪಯಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕೆ ಧನ್ಯವಾದಗಳು. ಅವನ ಕಥೆಯಲ್ಲಿ ನಿಮ್ಗೆ ಇಷ್ಟವಾದ ಕ್ಷಣ ಯಾವುದು? ಕೆಳಗೆ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಎಂದಾದರೆ ಥಮ್ಸ್ ಅಪ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಹೆಚ್ಚಿನ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಾಮಾಜಿಕ ಮಾಧ್ಯಮ ಲಿಂಕ್ಗಳು ಮತ್ತು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.